ಹಾಯ್ ಫ್ರೆಂಡ್ಸ್, ಇದರಲ್ಲಿ ನೋಡಿ ಒಳ್ಳೆ ನೊಣ ಇದೆ. ಇದನ್ನು ನಾನು ನೈಸರ್ಗಿಕವಾಗಿ ಪಾಲಾಗಿ ಹೋದ ಒಂದು ಪೆಟ್ಟಿಗೆ ಉಂಟಲ್ಲ, ಅದರಲ್ಲಿ ತ್ರೀ ಫ್ರೇಮ್ ತಂದು ಈ ಬಾಕ್ಸಿಗೆ ಹಾಕಿದ್ದೇನೆ. ಆದರೆ ಫೋರ್ ಫೈವ್ ಫ್ರೇಮ್ನಷ್ಟು ಹುಳ ಇದೆ ಇದರಲ್ಲಿ. ನೋಡಿ, ಇಂಥದ್ರಲ್ಲಿ ನಾವು ರಾಣಿ ಸೆಲ್ ಚೆಕ್ ಮಾಡಲಿಲ್ಲ ಅಂದರೆ ಈ ಕುಟುಂಬ ನಾಲ್ಕೈದು ಪಾಲಾಗಿ ಅಂತೂ ಗ್ಯಾರಂಟಿ ಹೋಗ್ತದೆ. ಈವನ್ ಬ್ರೂಡ್ ನೋಡಿದ್ರಂತೂ ಫ್ರೇಮ್ ತೆಗೆಯದಷ್ಟು ನೊಣ ನೋಡಿ ಎಷ್ಟಿದೆ ಅಂತ. ಇದರದ್ದು ವೀಡಿಯೋ ಹಾಕಲಿಲ್ಲ. ಹಾಂ, ಮೊದಲು ಒಂದು ಒಂದು ಫ್ರೇಮ್ ಇಟ್ಟು ಪಾಲು ಮಾಡಿದ್ದು ಫೇಲ್ ಆಯ್ತಲ್ಲ, ಹಾಗೆ ನಾನು ತ್ರೀ ಫ್ರೇಮ್ ಇಟ್ಟು ಅದೇ ಪೆಟ್ಟಿಗೆಯಿಂದ ಮಾಡಿದಂಥದ್ದು. ಇನ್ನು ಫ್ರೇಮ್ ಫೈವ್ ಫ್ರೇಮ್ ಅಲ್ಲೇ ಇತ್ತು, ಅದರಲ್ಲಿ ರಾಣಿ ಪಾಲು ತಗೊಂಡು ಹೋಯಿತು. ಈಗ ಕೂಡ ಅಲ್ಲಿ ರಾಣಿ ಮೊಟ್ಟೆ ಇದೆ, ಇವತ್ತು ಹುಟ್ಟಿರ್ಬೋದು. ಮೊನ್ನೆ ನೋಡುವಾಗ ಒಳ್ಳೆ ಬೆಳೆದಿತ್ತು. ಇದರಲ್ಲಿ ಕೂಡ ಅದೇ ರೀತಿ ಬೆಳೆದಿದೆ. ನೋಡಿ ಎಷ್ಟು ನೊಣಗಳಿದೆ ಅಂತ. ನಾವು ತ್ರೀ ಫ್ರೇಮ್ ಡಿವಿಷನ್ ಮಾಡುವಾಗ ಇದು ಫೇಲ್ ಆದರೆ ಫೇಲ್, ಎಂತ ಮಾಡಲಿಕ್ಕೆ ಗೊತ್ತಿಲ್ಲ. ಅದೇ ಇದಕ್ಕೆ ನಾನೊಂದು ಉಪಾಯ ಏನು ಹೇಳುದಂದ್ರೆ, ನೀವು ಈ ಥರ ತ್ರೀ ಫ್ರೇಮ್ ಡಿವಿಷನ್ ಇರುವಾಗ ಎಂತ ಮಾಡಿ ಅಂದರೆ, ಒಂದು ಫ್ರೇಮ್ ಇದರಲ್ಲೇ ಉಳಿಸಿ ಈಗ, ಹಾಗೂ ಮುಚ್ಚಳದಲ್ಲಿ ಇರುವ ನೊಣಗಳು ಹಾಗೂ ಎರಡು ಫ್ರೇಮನ್ನು ಇನ್ನೊಂದು ಪೆಟ್ಟಿಗೆ ಹಾಕಿದರೆ ಆಗ್ಬೋದು. ಈ ಥರ ಪೆಟ್ಟಿಗೆ ಎಲ್ಲ ತುಂಬಿತು. ಈಗ ಟೋಟಲ್ ಟ್ವೆಲ್ ಪೆಟ್ಟಿಗೆಗಳಿವೆ, ಅದರಲ್ಲಿ ತುಂಬಿದೆ ಈಗ. ಇದಿದ್ದರೆ ಹಾಗೆ ಮಾಡ್ತಿದ್ದೆ. ಅದರಲ್ಲಿ ಕೂಡ ತ್ರೀ ಫ್ರೇಮ್ ಫುಲ್ ಬ್ರೂಡ್ಸ್ ಇದೆ ಇದರಲ್ಲಿ. ಹಾಗೆ ನಾನು ಹೇಳಿದಂಥದ್ದು ಒಂದು ಉಪಾಯ, ಈ ಥರ ಮಾಡಿ ಅಂತ. ಇದು ಕೇರಳ ಮಾದರಿ ಪೆಟ್ಟಿಗೆ, ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಕಟ್ಟಿ ಕೊಟ್ಟಂಥದ್ದು. ಇದು ಈ ಥರ ಎಲ್ಲ ಇರ್ತದೆ ಕೆಲವೊಮ್ಮೆ. ನೋಡಿ ಎಷ್ಟು ನೊಣಗಳಿದೆ ಅಂತ, ಜೋರಾಗಿವೆ. ಈಗೆಲ್ಲ ಜೋರಿರ್ತವೆ. ಅದರಲ್ಲಿ ಈಗ ಜನವರಿ ಎಂಡ್ ಆಗ್ತ ಜನವರಿ ಇಪ್ ಹದಿನೆಂಟಲ್ಲ, ಹಾಗೆ ಜನವರಿ ಎಲ್ಲ ದಾಟಿತಲ್ಲ ತಿಂಗಳು, ಹಾಗೆ ಸ್ವಲ್ಪ ಜೋರಾಗ್ತವೆ. ಡಿಸೆಂಬರ್ ಇಪ್ಪತ್ತೊಂದು ನಂತರ ಜೋರೇ ನೊಣಗಳು. ಅದರಲ್ಲಿ ಈಗ ಕ್ವೀನ್ ಸೆಲ್ ಮಾಡಿದ ಕಾರಣ ಜೋರೇ ಇರ್ತವೆ. ಅದರಲ್ಲಿಯೂ ನೊಣಗಳ ಹಿಂಭಾಗ ಬ್ಲ್ಯಾಕ್ ಆದರೆ ಜೋರೇ. ಇಂಥ ಪೆಟ್ಟಿಗೆನಲ್ಲಿ ನೋಡುವಾಗ ಮುಖಪರದೆ ಹಾಗೂ ಸ್ಮೋಕರ್ ಅಷ್ಟೇ ಅವಾಯ್ಡ್ ಮಾಡಬೇಕು. ನೋಡಿ, ಇದರಲ್ಲಿ ಕ್ವೀನ್ ಸೆಲ್ ಕಾಣ್ತದಲ್ಲ ಇದ್ದರೆ, ಈ ಥರ ಇದ್ದರೆ ಫೇಲ್ ಅಂತ. ಹಾಗೆ ಇಟ್ಕೊಂಡು ಇದು ಫೇಲ್ ಅಲ್ಲ. ಯಾಕೆ ಫೇಲ್ ಅಂದರೆ ರಾಣಿ ಹುಟ್ಟಲಿಲ್ಲ, ಸಕ್ಸಸ್ ಆಗಿಲ್ಲ. ತುಂಬ ನೊಣಗಳಿರುವಾಗ ಎದೆಯನ್ನು ಕೂಡ ಕಟ್ಟುವುದಿಲ್ಲ. ಎಷ್ಟು ನೋಡಿ, ಇದರಲ್ಲಿ ಎಷ್ಟಾದರೂ ನೊಣಗಳಿದೆ ಅಲ್ಲ, ಆದರೆ ಇದರಲ್ಲಿ ನಿಮಗೆ ಎದೆ ಕಟ್ಟಿದ ಕಾಣ್ತಿಲ್ಲ. ಯಾಕೆ? ರಾಣಿ ಮೊಟ್ಟೆ ಇಡಲಿಲ್ಲ ಹಾಗೂ ರಾಣಿ ಮೊಟ್ಟೆ ಇಡಲಿಕ್ಕೆ ರಾಣಿ ಹೊರಗೆ ಬರಲಿಲ್ಲ ಅಂತ ಎಂಬ ಕಾರಣಕ್ಕೆ. ಇದರಲ್ಲೀಗ ತ್ರೀ ಫ್ರೇಮ್ ಇಷ್ಟು ಹುಳ ಇದೆಯಲ್ಲ, ಒಂದೇ ಫ್ರೇಮ್ ಹುಳ ಇರಲಿ, ಒಂದೇ ಫ್ರೇಮ್ ಇರಲಿ, ಹುಳ ಕೂಡ ಇದರ ಅರ್ಧ ಅಂಶ ಇದ್ದರೂ ಕೂಡ ಇನ್ನೂ ಎರಡೆರಡು ಕೈ ಏರಿಯನ್ನು ಮೂರು ಏರಿಯ ಕಟ್ಟುವಂಥ ಸಾಮರ್ಥ್ಯ ಇರ್ತದೆ ರಾಣಿ ಹುಟ್ಟಿದ್ದಕ್ಕೆ. ಇದನ್ನು ರಾಣಿ ಹುಟ್ಟಿದ ತಕ್ಷಣ ಐದನೇ ಏರಿಗೆ ಎತ್ತಿ ಆಗ್ಬೋದು, ಯಾಕೆಂದರೆ ಒಳ್ಳೆ ಸ್ಟ್ರೆಂತ್ ಇದೆ. ಮಿಡ್ಲ್ ಫ್ರೇಮಲ್ಲಿ ಉಳಿಸಿದಂಥದ್ದು ರಾಣಿ ಮೊಟ್ಟೆ. ನೋಡಿ, ಹೆಚ್ಚೇನು ತೆಗೆಯುವುದಿಲ್ಲ, ಒಂದೇ ಫ್ರೇಮ್ ತೆಗಿತಾನೆ.
ನಾವು ಒಮ್ಮೆ ನಾವು ತುಂಬ ಬೇಗ ರಾಣಿ ಸೆಲ್ ಚೆಕ್ ಮಾಡಿದರೆ ಪುನಃ ಪುನಃ ರಾಣಿ ಸೆಲ್ ಮಾಡ್ತದೆ. ಲಾರ್ವಾವನ್ನು ಕೆಳಗಿನ ಬೇಸ್ ಹಾಕಿ ಆ ಬೇಸಿಗೆ ಹಾಕುವಂಥದ್ದೆಲ್ಲ ಉಂಟು ಇದಕ್ಕೆ. ಅದೇ ನಾವು ನಾವು ಯಾವತ್ತೂ ಕೂಡ ಐದನೇ ದಿನ ಆಗುವಾಗ, ನಾಲ್ಕನೇ ದಿನ ಆಗುವಾಗನೇ ರಾಣಿ ಸೆಲ್ ನೋಡಿ, ರಾಣಿ ಸೆಲ್ ಆದರೂ ಕೂಡ ತೆಗೆದು ಬಿಡುವುದಲ್ಲ. ಏ ಆರನೇ ದಿನಕ್ಕೆ ತೆಗೆದು ಕೂಡ ಎಂತಾದರೂ ನಾವು ಏಳು ಏಳು ಎಂಟನೇ ದಿನಕ್ಕಾಗುವಾಗ ಒಮ್ಮೆ ನೋಡಬೇಕು. ಇಲ್ಲದ್ರೆ ಎಂಟನೇ ದಿನಕ್ಕಾಗುವಾಗ ಅದರಲ್ಲಿರುವ ಲಾರ್ವಾವನ್ನು ತೆಗೆದವುಗಳು ಕೆಳಗಿನ ಬೇಸ್ ಹಾಕಿ ಅಲ್ಲಿ ರಾಣಿ ಸೆಲ್ ಮಾಡ್ತವೆ, ಮತ್ತು ಎರಡು ಪಾಲಾಗಿ ಹೋಗ್ತದೆ, ನೊಣಗಳೆಲ್ಲ ವೇಸ್ಟ್. ಇಲ್ಲದ್ರೆ ನೀವು ಎಂಟನೇ ದಿನಕ್ಕೆ ನೋಡಿದರೂ ಆಗ್ತದೆ. ಹಾಗೆ ಹೇಳ್ಕೊಂಡು ಒಂಬತ್ತನೇ ದಿನಕ್ಕೆ ನೋಡುವುದಲ್ಲ, ಒಂಬತ್ತನೇ ಹತ್ತನೇ ದಿನಕ್ಕೆಲ್ಲ ನೋಡಿದರೆ ಎರಡು ರಾಣಿ ಹುಟ್ಟುತ್ತದೆ. ಕೆಲವೊಮ್ಮೆ ಕಣ್ಣಿಗೆ ಒಂದು ರಾಣಿಯು ಕಾಣಲಿಲ್ಲ ಅಂದರೆ ಹೋಯಿತು ಅಲ್ಲಿಗೆ. ತುಂಬ ನಿಧಾನ ತೆಗಿಬೇಕು ಇದನ್ನೀಗ. ಜೇನುತುಪ್ಪ ಕೂಡ ಇದೆ ನೋಡಿ, ಇದರಲ್ಲಿ ರಾಣಿ ಸೆಲೆಯನ್ನು ಕಾಣುವುದಿಲ್ಲ, ಸೇಫು. ಇದ್ದಿದ್ರೆ ರಾಣಿ ಸೆಲೆ ಡಿವಿಷನ್ ಆಗ್ತಿತ್ತು. ಮೊಟ್ಟೆಗಳ ಸಂಖ್ಯೆ ಹೇಗಿದೆ ಹೆಚ್ಚೆಲ್ಲ ತೋರಿಸ್ಲಿಕ್ಕೆ ಹೋಗುವುದಿಲ್ಲ, ಈಚೆಲ್ಲ ಇದೆ. ಅದೇ ರೀತಿ ಇಡುವ. ಅದೇ ಇವತ್ತಿನೊಂದು ಇದನ್ನು ಇದರದ್ದು ವಿಡಿಯೋ ಮಾಡುವ ಅಂತ ಆಯಿತು, ಹಾಗೆ ಹಾಕಿದಂಥದ್ದು ನೋಡಿ. ಈ ಥರ ಎಲ್ಲ ಕೂರುವ ಲಕ್ಷಣವೇ ಪಾಲಾಗುವಂಥದ್ದು. ಅದಕ್ಕೆ ನಾವು ರಾಣಿ ಇಲ್ಲದ ಪೆಟ್ಟಿಗೆಯಲ್ಲಿ ಎರಡು ಫ್ರೇಮ್ ಇಟ್ಟರೆ ಸೂಕ್ತ ಅಂತ ನಾನು ಹೇಳೋದು. ತುಂಬ ಫ್ರೇಮ್ಸಲ್ಲಿ ಇಟ್ಟರೆ ಅದು ಆ ಥರ ಪಾಲಾಗಿ ಹೋಗುವಂಥದ್ದು. ಇದನ್ನೊಂದು ತೋರಿಸ್ತೇನೆ. ರಾಣಿ ಹುಟ್ಟಿದ ರೀತಿಯಲ್ಲಿ ಇದೆ ನೋಡುವಾಗ. ಇಲ್ಲ, ರಾಣಿ ಹುಟ್ಟಲಿಲ್ಲ, ಕಾಣ್ತದಲ್ಲ ಕ್ವೀನ್ಸ್ ಎಲ್ಲ ಇಲ್ಲಿದೆ, ಓ ಇಲ್ಲಿದೆ. ಭಾಳ ದೊಡ್ಡ ಸೈಜ್ ಏನಲ್ಲ, ಮೀಡಿಯಮ್ ಸೈಜ್ ಉಳಿಸ್ಬೇಕು. ದೊಡ್ಡದಾದರೆ ಗಂಡುನೊಣಗಳಿಂದ ಮಾಡಿದಂಥದ್ದು, ಅದು ಇಟ್ಟರೆ ರಾಣಿ ಮೊಟ್ಟೆ ಗಂಡುನೊಣಗಳೇ ಆಗುವಂಥದ್ದು. ಇವತ್ತು ಅಥವಾ ನಾಳೆ ಗ್ಯಾರಂಟಿ, ನಾಳೆ ಬಿಟ್ಟರೆ ಈಗಲೇ ಹುಟ್ಟಬೋದು, ಆ ಥರ ಇದೆ. ಒಳ್ಳೆ ಬೆಳೆದಿದೆ. ನಾವು ಪಿನ್ನಲ್ಲಿ ಹಾಕಿ ಸೈಡ್ ಚುಚ್ಚಿದರೆ ಈಗಲೇ ಬರ್ಬೋದು, ಆ ಥರ ಸೆಲ್ ಇದು. ಹಾಗೆ ನೋಡಿ, ಇನ್ನೊಂದು ಫ್ರೇಮನ್ನು ತೋರಿಸ್ತೇನೆ. ತೋರಿಸಿದಂದರೆ ಸೈಡಲ್ಲಿ ಇದು ಹನಿ ಇರ್ಬೋದು, ಈಗ ಮೊದಲು ನೋಡೋಲ್ಲ ಗಂಡುನೊಣಗಳ ಮೊಟ್ಟೆ ಇರ್ಬೋದು. ಇದು drone bee eggs full lay ಆಗಿತ್ತು, ಆದ ಕಾರಣ ಪಾಲು ಮಾಡಿಲ್ಲ. ಅದರ ಅವುಗಳೇ ಪಾಲಾಗಿ ಹೋದರೆ ಎಂಟು ಫ್ರೇಮಲ್ಲಿ ಐದನೇ ಫ್ರೇಮಿನಷ್ಟು ಹುಳ ಹೋಗ್ತವೆ, ದೊಡ್ಡ ಕಾಲೋನಿ ಹೋಗ್ತದೆ. ಹಾಗೆ ಇದೊಂದು ಅಪ್ಡೇಟ್ ಹಾಕುವಂತಾಯಿತು, ಹಾಗೆ ಒಂದು ಹಾಕಿದಂಥದ್ದು. ಸರಿ, ಮುಂದಿನ ವಿಡಿಯೋದಲ್ಲಿ ನೋಡುವ. ಒಂದು ಸಬ್ಸ್ಕ್ರೈಬ್ ಆಗಿಕೊಳ್ಳಿ.